ಸರ್, ಈ ಕಡೆ ಬರ್ರಿ ಸರ್, ಈ ಕಡೆ ಬರ್ರಿ ನೀವು.
ಈಗ ಈ ಒಂದು ಕಾರ್ಯಕ್ರಮ ಮಾನ್ಯ ಮಲ್ಲಣ್ಣಪ್ಪ ಮಹಾಸ್ವಾಮಿಗಳು, ತೊನಸನಹಳ್ಳಿಯ ಸಂಸ್ಥಾನದ
ಹಿಂದಿಂದ ಬರಂಗ್ ಕಾಣಂಗಿಲ್ಲ, ಈ ಕಡೆ ಬರ್ರಿ.
ಇಲ್ಲ, ಅವ್ರ ಹಿಂದೆ ಕವರ್ ಆಗ್ತಾ ಇದೆ, ಕಾಣ್ತಾ ಇಲ್ಲ ಅವ್ರು.
ಪೀಠಾಧಿಪತಿಗಳು ಈ ಒಂದು ಕಾರ್ಯಕ್ರಮವನ್ನು ನಡೆಸಿಕೊಡುತ್ತಿದ್ದಾರೆ. ಅವರ ಸನ್ನಿಧಿಯಲ್ಲಿ ಈ ಒಂದು ಕಲಬುರಗಿಯ ವಿವಿಧ ಕ್ಷೇತ್ರಗಳಲ್ಲಿ ಸೇವೆ ಸಲ್ಲಿಸಿದಂತ ಎಲ್ಲಾ ಗಣ್ಯರಿಗೆ ಸನ್ಮಾನ ಪ್ರಶಸ್ತಿ ಕಾರ್ಯಕ್ರಮವನ್ನ ನಾವು ಮಾಡಲಾಗುತ್ತಿದೆ. ಈ ಒಂದು ಕಾರ್ಯಕ್ರಮ.
ಆಗ್ತಾ ಇದೆ. ಎಲ್ಲ ಸ್ಟೇಜ್ ಮೇಲೆ ಇದ್ದವರು ಗಣ್ಯರು ಹಾಗೂ ಸ್ಟೇಜ್ ಮುಂಭಾಗ ಇದ್ದವರು ನನ್ನ ತಂದೆ ತಾಯಿ ಸಮಾನ, ನನ್ನ ಅಕ್ಕ ಅಣ್ಣಂದಿರು ಎಲ್ಲರಿಗೂ ಇವತ್ತು ನಾನು ನಮ್ಮ ಸಿದ್ದು ಜಮಾದಾರ್ ಅವ್ರ ಕಡೆಯಿಂದ ನಾನು ನಿಮಗೆ ಸ್ವಾಗತ ಮಾಡ್ತೀನಿ ಮತ್ತೆ ನಿಮಗೆ ಧನ್ಯವಾದ ಮಾಡ್ತೀನಿ. ನೀವು ಒಂದು ಹೊಸ ಸಂಘಟನೆಗೆ ಅವ್ರಿಗೆ ಬೆಂಬಲ ಕೊಡೋಕೆ ಇಲ್ಲಿ ಬಂದಿದ್ದೀರಾ ಅಂತ ಹೇಳಿ ನಾನು ಅವ್ರ ಕಡೆಯಿಂದ ನಾನು ನಿಮಗೆ ಎಲ್ಲರಿಗೂ ಧನ್ಯವಾದ ಮಾಡ್ತೀನಿ. ಸಿದ್ದು ಜಮಾದಾರ್ ಅವರು ಒಂದು ಸೋಷಿಯಲ್ ಆಕ್ಟಿವಿಸ್ಟ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಅದರ ಜೊತೆ ಜೊತೆಗೆ ಕನ್ನಡ ಒಂದು ಅಪ್ಪಟ ಅಭಿಮಾನಿ ಅವರು. ಅದಕ್ಕಾಗಿ ಒಂದು ಕನ್ನಡ ಸಮಿತಿ ತೆಗೆದು ಕನ್ನಡ ಉಳಿಸಿ ಕನ್ನಡ ಬೆಳೆಸಿ ಅನ್ನುವಂಥ ಒಂದು ಉದ್ದೇಶ ಇಲ್ಲಿಂದ ಕೊಡ್ತಾ ಇದ್ದಾರೆ. ಅದರ ಜೊತೆ ಜೊತೆಗೆ ನೀವು ನೋಡ್ಬೋದು, ಎಲ್ಲ ಜಯಂತಿ, ಎಲ್ಲ ಮಹಾಪುರುಷರ ಜಯಂತಿ ಒಂದೇ ಸತಿಗೆ ಎಲ್ಲರಿಗೂ ಒಂದು ಸ್ಟೇಜ್ ಮೇಲೆ ಇಟ್ಟು ಒಂದು ಸಂದೇಶ ಇಲ್ಲಿಂದ ಏನ್ ಕೊಡ್ಲಕತ್ತಾರೆ ಅಂದ್ರೆ, ಮಾನವ ಧರ್ಮ ಎಲ್ಲರಿಗಿಂತ ದೊಡ್ಡ ಧರ್ಮ ಅಂತ ಹೇಳಿ ಸಂದೇಶ ಇಲ್ಲಿಂದ ಎಲ್ಲ ಜಾತಿದವರಾಗ್ಲಿ, ಯಾವುದೇ ಮಹಾಪುರುಷ ಯಾವುದೇ ಜಾತಿದವರಾಗ್ಲಿ, ಯಾವುದೇ ರಿಲಿಜನ್ದವರಾಗ್ಲಿ, ಅವರೆಲ್ಲರಿಗೂ ಒಂದ್ಸತಿ ಕರೆದಿ ಒಂದೇ ಸ್ಥಳದಲ್ಲಿ ಮಾಡೋದು ಅಂತ ನನ್ನ ಅನ್ಸೋ ಮಟ್ಟಿಗೆ ಕಲ್ಯಾಣ ಕರ್ನಾಟಕದಲ್ಲೇ ಇಲ್ಲ ಕರ್ನಾಟಕದಲ್ಲಿ ಯಾರು ಈ ತರ ಮಾಡೋದಿಲ್ಲ. ಸೊ ಈ ತರ ಎಲ್ಲರಿಗೂ ಒಂದೇ ಸ್ಥಳದಲ್ಲಿ ನಿಂತು ಎಲ್ಲರಿಗೂ ಇವರು ಮಾಡ್ತಾ ಇದ್ದಾರೆ. ನಾನು ಬಹಳ ಬಹಳ ಖುಷಿಯಾಗಿ ಬಹಳ ನನ್ನ ಮನಸ್ಸಿನಿಂದ ಅವರಿಗೆ ಮುಂದೆ ದೇವ್ರು ಇನ್ನ ಶಕ್ತಿ ಕೊಡ್ಲಿ, ಇನ್ನ ಅವರಿಗೆ ದೇವರು ಒಂದು ಒಳ್ಳೆ ಮಟ್ಟಕ್ಕೆ ಬೆಳೆಸಿ ಈ ನಮ್ಮ ಸೊಸೈಟಿಗೆ ಅವರಿಂದ ಒಂದು 10 ಮಂದಿಗಿಲ್ಲ ಒಂದು 1000 ಮಂದಿಗೆ ಚಲೋ ಆಗ್ಲಿ ಅಂತ ಹೇಳಿ ನಾನು ದೇವರಿಗೆ ಬೇಡ್ಕೋತೇನೆ. ಮತ್ತೆ ಇವತ್ತು ಎಷ್ಟು ಮಂದಿಗೆ ಸನ್ಮಾನ ಮಾಡಿದ್ದೀರಿ, ಎಲ್ಲರಿಗೂ ನಾನು ಕಂಗ್ರ್ಯಾಚುಲೇಷನ್ ಅಂತ ಹೇಳ್ಬೇಕಂತ ಬಯಸ್ತೀನಿ. ಅದೇ ತರ ನೀವು ಎಷ್ಟು ಮಂದಿ ನೀವು ಸಾಧಕರು ಇವತ್ತು ತಗೊಂಡಿದ್ದೀರ ಪ್ರಶಸ್ತಿ, ಇದೇ ತರ ಮುಂದೆ ಇನ್ನ ಬೆಳೀರಿ, ಇನ್ನ ನಿಮ್ಮಿಂದ ಒಬ್ಬರ್ಲಿಂದ ಇಬ್ಬರಿಗೆ ಹೆಲ್ಪ್ ಆಗ್ಬೇಕು, ಇಬ್ಬರಲಿಂದ 4 ಮಂದಿಗೆ ಹೆಲ್ಪ್ ಮಾಡ್ಬೇಕಂತ ಹೇಳಿ ಇದೇ ಉದ್ದೇಶ ಇದೆ ಇಲ್ಲಿಂದು. ಸೊ ಒಬ್ಬರಿಗೊಬ್ಬರು ಕೈ ಹಿಡಿದು ನಡೆಯೋಣ, ಕನ್ನಡವನ್ನು ಉಳಿಸೋಣ, ಕಲ್ಯಾಣ ಕರ್ನಾಟಕವನ್ನು ಒಂದು ಕಲಬುರಗಿವನ್ನು, ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಕಲಬುರಗಿಯನ್ನು ಒಂದು ಕೇಂದ್ರ ಬಿಂದು ಆ ತರ ಮಾಡೋಣ. ಯಾವ ತರ ಬೆಂಗಳೂರು ಇದೆ ನಮ್ಮ ಕರ್ನಾಟಕದಲ್ಲಿ, ಆ ತರ ನಮ್ಮ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಕಲಬುರಗಿ ಆ ತರ ಮಾದರಿ ಆಗ್ಬೇಕಂತ ಹೇಳಿ ನಾನು ಇಚ್ಛೆ ಪಡ್ತೇನೆ.
ಆಲ್ರೆಡಿ ಬಹಳ ಸಮಯ ಆಗಿದೆ, ನಾನು ಲೇಟ್ ಬಂದಿದ್ದೀನಿ, ಕ್ಷಮಿಸಿ. ಬಹಳಷ್ಟು ಫಂಕ್ಷನ್ಸ್ ಇದ್ದು ಇವತ್ತು. ಸೊ ಎರಡೇ ಮಾತು ಇಷ್ಟೆಲ್ಲ ಮಾತಾಡಿ ನಾನು ನನ್ನ ಮಾತಿಗೆ ವಿರಾಮ ಕೊಡ್ಬೇಕಂತ ಹೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಸಂವಿಧಾನ.
ಅತ್ಯಂತ ಕ್ರಿಯಾಶೀಲ ವ್ಯಕ್ತಿ. ಪತ್ರಿಕೆಯಲ್ಲಿ, ಟಿವಿ ಮಾಧ್ಯಮದಲ್ಲಿ ಕೊಡೊಂದು ನಿಮಿಷ, ಟಿವಿ ಮಾಧ್ಯಮದಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಅತ್ಯಂತ ಕ್ರಿಯಾಶೀಲ ವ್ಯಕ್ತಿ ಆಗಿರ್ತಕ್ಕಂಥ ಸಿದ್ದು ಜಮಾದಾರ್ ಇನ್ನೂ ಹೆಚ್ಚೆಚ್ಚಾಗಿ ತೊಡಗಿಸ್ಕೋಬೇಕು, ಸಮಾಜ ಸೇವೆ ಮಾಡಬೇಕು ಅಂತ ಹೇಳಿ ಪಣ ತೊಟ್ಟು ಇವತ್ತು ಜೈ ಕರ್ನಾಡು ಜನಪರ ಸಮಿತಿ ರಾಜ್ಯ ಘಟಕವನ್ನ ಈ ಕಲಬುರಗಿ ನಾಡಿನಲ್ಲಿ ತರ್ತಾ ಇರೋದಕ್ಕೆ ಮತ್ತೊಂದ್ಸಲ ಜೋರಾದ ಚಪ್ಪಾಳೆ ಬರಲಿ ಸಿದ್ದು ಜಮಾದಾರ್ ಅವರಿಗೆ. ಈ ಕಾರ್ಯಕ್ರಮದಲ್ಲಿ ಈ ನಾಡಿನ ಗೌರವಾನ್ವಿತ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಪರಮಪೂಜ್ಯರಾಗಿರ್ತಕ್ಕಂಥ ಮಲ್ಲಣ್ಣಪ್ಪ ಮುತ್ಯಾರವರು ಈ ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡಿದ್ದಾರೆ. ಅವರು ಸಹಿತ ಈ ಧಾರ್ಮಿಕ ಕ್ಷೇತ್ರದಲ್ಲಿ ದೊಡ್ಡ ಹೋರಾಟಗಾರರು. ಮಲ್ಲಣ್ಣಪ್ಪ ಮುತ್ಯ ಅಂತಂದ್ರೆ ಈ ಭಾಗದಲ್ಲಿ ಅತ್ಯಂತ ಹೆಸರುವಾಗಿರ್ತಕ್ಕಂಥ, ಚಿರಪರಿಚಿತವಾಗಿರ್ತಕ್ಕಂಥ ಅತ್ಯಂತ ಶಕ್ತಿಪೀಠದ ಪರಮ ಪೂಜ್ಯರು. ಅವರು ಈ ಸಂಘವನ್ನ ಉದ್ಘಾಟನೆ ಮಾಡಿದ್ದಾರೆ. ಆ ಕಾರಣಕ್ಕಾಗಿ ಇದು ಯಾಕೆ ಮಾಡ್ತಾರೆ? ಈ ಕರುನಾಡು ಜೈ ಕರ್ನಾಡು ಸಂಘ, ಜನಪರ ಸಂಘ ಇದು ಮಾಡ್ತಕ್ಕಂಥ ಉದ್ದೇಶ ಏನಂತಂದ್ರೆ, ಇದರ ಉದ್ದೇಶ ಈ ನಾಡನ್ನ ಉಳಿಸಬೇಕು, ಈ ನೆಲವನ್ನ ಉಳಿಸಬೇಕು, ಈ ಜಲವನ್ನ ಉಳಿಸಬೇಕು. ಈ ನಾಡು ನುಡಿ ಜಲ ಉಳಿಸೋ ಸಲುವಾಗಿ ಯಾವ್ದಾದ್ರು ಒಂದು ಸಂಘ ಕಲಬುರಗಿದಲ್ಲಿ ಬಂದದ ಅಂತಂದ್ರ ಅದು ಜೈ ಕರ್ನಾಡು ಜನಪರ ಸಮಿತಿ ಅಂತ ಹೇಳಕ್ಕೆ ಬಯಸ್ತೀನಿ ಬಂಧುಗಳೇ. ಬಹಳ ಅರ್ಥಪೂರ್ಣವಾಗಿ ಕಾರ್ಯಕ್ರಮವನ್ನ ಇವತ್ತು ದಿವಸ ಮಾಡಿದ್ದಾರೆ ಮತ್ತು ಹಲವಾರು ಸಾಧಕರಿಗೆ ಇಲ್ಲಿ ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ. ನಾನು ಸಹಿತ ಸುಮಾರು 25 ವರ್ಷಗಳಿಂದ ಸಮಾಜ ಸೇವೆಯಲ್ಲಿ ತೊಡಗಿಸ್ಕೊಂಡಿನಿ. ಅದನ್ನ ಗುರುತಿಸಿ ಸಿದ್ದು ಜಮಾದಾರ್ ಅವರು ನನಗೆ ಜನಸ್ನೇಹಿ ಪ್ರಶಸ್ತಿಯನ್ನು ನೀಡಿದ್ದಾರೆ. ಈ ವೇದಿಕೆಯ ಪರವಾಗಿ, ಸಂಘದ ಪರವಾಗಿ, ತಮ್ಮೆಲ್ಲರ ಪರವಾಗಿ ಮತ್ತೊಂದ್ಸಲ ಸಿದ್ದು ಜಮಾದಾರ್ ಮತ್ತು ಅವರ ಸಂಘಕ್ಕೆ ಹಾರ್ದಿಕವಾಗಿ ಅಭಿನಂದಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಸುತ್ತಮುತ್ತಲಿನ ಪ್ರದೇಶದಲ್ಲಿರ್ತಕ್ಕಂಥ ಪ್ರತಿಭೆಗಳನ್ನ ಗುರುತಿಸಿ ಅವರೆಲ್ಲರನ್ನ ಒಂದು ಕಡೆ ಕೂಡಿಸಿ ಅವರಿಗೆ ಪ್ರಶಸ್ತಿಗಳನ್ನ ಕೊಡ ಮಾಡಿದ್ದಾರೆ. ಮತ್ತು ರಾಜ್ಯೋತ್ಸವ ಹಾಗೂ ಶರಣರ ಮಹಾಪುರುಷರ ಜಯಂತ್ಯೋತ್ಸವದ ನಿಮಿತ್ತವಾಗಿ ಅನೇಕ ಗಣ್ಯಮಾನ್ಯರನ್ನ ಅವರು ಇವತ್ತು ಸನ್ಮಾನ ಮಾಡಿದ್ದಾರೆ. ಈಗಾಗಲೇ ಕರ್ನಾಟಕ ರಾಜ್ಯ ಸರ್ಕಾರದ ವಿಧಾನ ಪರಿಷತ್ ಸದಸ್ಯರಾಗಿರ್ತಕ್ಕಂಥ ತಿಪ್ಪಣ್ಣ ಕಮಕನೂರಣ್ಣ ಅವರು ಬಂದು ಹೋಗಿದ್ದಾರೆ. ಈ ಕಾರ್ಯಕ್ರಮ ಯಶಸ್ವಿಯಾಗಲಿ ಅಂತ ಹಾರೈಸಿದ್ದಾರೆ. ಅನೇಕ ಸಾಹಿತಿಗಳು ಬಂದಿದ್ದೀರಿ, ವಿದ್ವಾಂಸರು ಬಂದಿದ್ದೀರಿ, ಗಣ್ಯರು ಬಂದಿದ್ದೀರಿ ಮತ್ತು ಪೂಜ್ಯರ ಸಮ್ಮುಖದಲ್ಲಿ ಕಾರ್ಯಕ್ರಮವು ಕೂಡ ಬಹಳ ಅದ್ಭುತವಾಗಿ ಯಶಸ್ವಿ ಆಗ್ತದೆ ಅಂತ ಹೇಳಲಿಕ್ಕೆ ನನಗೆ ಬಹಳ ಸಂತೋಷವಾಗ್ತದೆ. ಇಂಥ ಕಾರ್ಯಕ್ರಮಗಳನ್ನು ಮಾಡೋದು ಅಷ್ಟು ಸರಳ ಅಲ್ಲ. ನಾವು ಮನೆಯಾಗ ಮಕ್ಕಳ ಮದುವೆ ಮಾಡಿದಷ್ಟು ಕಷ್ಟದಾಯಕವಾದಂತ ಒಂದು ಕಾರ್ಯಕ್ರಮ ಇದು. ಈ ಕಾರ್ಯಕ್ರಮದ ಯಶಸ್ವಿಗೆ ಬಹಳಷ್ಟು ಜನ ಕಾರಣಭೂತರಾಗಿದ್ದಾರೆ. ಸಮಯ ಬಹಳ ಆಗಿದೆ ಮತ್ತು ಇದು ನಮ್ಮ ಭಾರತೀಯ ಸಾಂಸ್ಕೃತಿಕ ಪರಂಪರೆ, ನಮ್ಮ ಕರ್ನಾಟಕದ ಕನ್ನಡ ನಾಡಿನ ಪರಂಪರೆ. ಮೌರ್ಯ ಸಾಮ್ರಾಜ್ಯದಿಂದ ಹಿಡಿದು ಶಾತವಾಹನರು, ಕದಂಬರು, ಗಂಗರು, ಚಾಲುಕ್ಯರು, ವಿಜಯನಗರ ಅರಸರು, ಹೊಯ್ಸಳರು, ಯಾದವರು, ಮೈಸೂರ ಒಡೆಯರು ಈ ರಾಜ್ಯವನ್ನು ಆಳಿದ್ದಾರೆ. ರಾಷ್ಟ್ರಕೂಟರು ಕೂಡ ಇದೇ ಕಲ್ಯಾಣ ಕರ್ನಾಟಕದಿಂದ ಆಳಿದ್ದಾರೆ. ಬಹಳ ಶ್ರೀಮಂತವಾದ ಇತಿಹಾಸ ಕಲಬುರಗಿ ಜಿಲ್ಲೆ. ಇಡೀ ಭಾರತ ದೇಶದಲ್ಲಿ ಕಾವೇರಿಯಿಂದ ಗೋದಾವರಿಯವರೆಗೆ ನಾವು ದೇಶದ ಇತಿಹಾಸವನ್ನು ನೋಡಿದಾಗ ಇವತ್ತು ಕಲಬುರಗಿಯ ಜಿಲ್ಲೆಯ ಇತಿಹಾಸ ಬಹಳ ಸುವರ್ಣಾಕ್ಷರಗಳಿಂದ ಬರೆದಿರ್ತಕ್ಕಂಥ ಇತಿಹಾಸ.
ಮಾಡಿಸ್ತಾರ. ನಾವು ಕಷ್ಟ ಪಡ್ತೀವೋ ಇಲ್ಲೋ, ರೋಡ್ ಮ್ಯಾಗ ಏನ್ ಮಾಡ್ತೀವೋ ಅನ್ನೋದು ನಿಮ್ಮೆಲ್ಲರೂ ಆತ್ಮಕ್ಕೆ ಸಾಕ್ಷಿ ಆಗಿದೆ. ಯಾಕಂತಂದ್ರ ಬೆಳಿಗ್ಗೆ 8 ಗಂಟೆ ಮನೆ ಬಿಟ್ಟಿವಿ ಅಂದ್ರೆ ನಾವು ರಾತ್ರಿ 10 ಗಂಟೆ ತನಕ ಇರ್ತೀವಿ. ಒಂದೊಂದ್ ದಿನ ಒಂದು ಡ್ರಿಂಕ್ ಅಂಡ್ ಡ್ರೈವಿಂಗ್ ಹಾಕ್ಬೇಕಾದ್ರೆ ಒಂದು ಹೆಣ್ಮಕ್ಳು ರಾತ್ರಿ 11 ಗಂಟೆ ತನಕ ನಿಂತು ಡ್ರಿಂಕ್ ಅಂಡ್ ಡ್ರೈವಿಂಗ್ ಹಾಕ್ತಿರ್ತೀವಿ. ಅದಕ್ಕೆ ದಯವಿಟ್ಟು ಎಲ್ಲ ತಂದೆ ತಾಯಿಗಳಿಗಾಗ್ಲಿ ಅಕ್ಕ ತಂಗಿಯರಿಗಾಗ್ಲಿ ನಾ ಹೇಳಕ್ ಇಷ್ಟಪಡೋದೇನಂದ್ರೆ, ಮಕ್ಕಳಿಗೆ ದಯವಿಟ್ಟು 21 ಏಜ್ ಆಗೋವರೆಗೂ ಗಾಡಿ ಕೊಡಬೇಡ್ರಿ. ಈಗ 21 ಮಾಡಿದಾರ್ರಿ, ಮೊದಲು 18 ಇತ್ತು. 21 ಏಜಿಗೆ ಅವರೆಲ್ಲ ಅರ್ಹರಾಗಿರ್ಬೇಕಾದ್ರೆ ಅವರಿಗೆ ಡ್ರೈವಿಂಗ್ ಲೈಸೆನ್ಸ್, RC, insurance ಇವೆಲ್ಲ ರೆಡಿ ಇರ್ಬೇಕು. ತಲೆ ಮ್ಯಾಗ ಒಂದು ಹೆಲ್ಮೆಟ್ ಇರ್ಬೇಕು. ಯಾಕಂದ್ರೆ ದುರ್ದೈವ, ಮೊನ್ನೆ ಅಮಾಸಿ ದಿನ ನೋಡಿದ್ರಿ, 25 ವರ್ಷನ ಒಬ್ಬ ಯುವಕ ಇನ್ಸೂರೆನ್ಸ್ ಇರ್ಲಿಲ್ಲ. ಅಮಾಸಿ ದೇವ್ರಿಗೆ ಗಣಗಪುರಕ್ಕೆ ಹೋಗಿ ಬರ್ತೀನಂತ ನಡು ಆದಾಗ ಮೊಬೈಲ್ದಾಗ ಬಂದ, ಇಲ್ಲಿಂದ ಅಲ್ಲಿಗೆ ಒಂದು 10 ಮೀಟರ್ ದೂರದಲ್ಲಿ ಡೆತ್ ಆಗ್ಬಿಟ್ಟ. ತಂದೆ ತಾಯಿ ರೋಡ್ ಮ್ಯಾಗ ಗೋಳೆ ಅಂತ ನಮ್ಮ ಹೊಟ್ಟೆ ಕಳಕ ಇದು ಆಗ್ತಿರ್ತೀವಿ. ಅದಕ್ಕೆ ದಯವಿಟ್ಟು ನಾವು ಹೇಳೋದು ನಿಮ್ಗೆ ಸಿಟ್ಟು ಬರ್ತದಲ್ಲಿ ರೋಡ್ ಮ್ಯಾಗ. ನಾವು ಒಂದ್ ಸ್ವಲ್ಪ ಏನಾರು ಸಿಟ್ಟಿಗೆ ಬಂದೇವು ಅಂದ್ರೆ ಬೈತಾಳ್ರಿ ಅಂತೀರಿ. ಯಾಕೆ ಬೈತೀವಿ ಅಂತಂದ್ರ, ಹುಟ್ಟಲಿಕ್ಕೆ ಹುಲ್ಲು ಬೀಜ ಇಲ್ಲ ಮಕ್ಕಳು. 9 ತಿಂಗಳ ಹೊತ್ತಿ ಎತ್ತಿ ಆ ತಾಯಿ ಒಂದು ಗಿಡ ನೆಟ್ಟಿ ಬೆಳೆಸಿ ಹಣ್ಣ ಕಾಯಿ ಕೊಡಾಗ ಆ ಮಗವನ್ನು ಹೋದಾಗ ಆ ತಾಯಿದು ಅಲ್ಲಿ ಏನ್ ಪರಿಸ್ಥಿತಿ ಆಗ್ತದ ಅನ್ನೋದು ನಾವು ನೋಡ್ತೀವಿ. ನಾವ್ ಯಾಕಂತಂದ್ರ ಅದಕ್ಕೆ ಹೇಳ್ತೀವಿ, ದಯವಿಟ್ಟು ತಂದೆ ತಾಯಿಗಳಾಗ್ಲಿ ಅಣ್ಣ ತಮ್ಮರನ್ನಾಗ್ಲಿ ಕುಡಿದ ಅಮಲ್ನಲ್ಲಿ ಓಡಾಡಬೇಡ್ರಿ. ದಯವಿಟ್ಟು ಮನ್ಯಾಗ ಗಾಡಿ ತೊಗೊಂಡು ಹೊರಗೆ ಬರ್ಬೇಕಾದ್ರ ಅದು ಡ್ರೈವಿಂಗ್ ಲೈಸೆನ್ಸ್ ಮುಗ್ದದೇನು ನೋಡ್ರಿ, ಇನ್ಸೂರೆನ್ಸ್ ಆಗ್ಯದೇನು ನೋಡ್ರಿ, ತಲೆ ಮ್ಯಾಗ ಎಲ್ಲ ಹೆಲ್ಮೆಟ್ ಹಾಕೊಂಡು ಬರ್ರಿ. ಮತ್ತು ಎಲ್ಲ ಕಡೆ ರಾಮ ಮಂದಿರು, ಜೇವರ್ಗಿ ಕ್ರಾಸು, ಪಟೇಲ್ ಸರ್ಕಲ್ ಮತ್ತು ಟೌನ್ ಹಾಲು ಎಲ್ಲ ಕಡೆ ಖರ್ಗೆ ಮತ್ತು Humnabad ring road, Aland check post, ಇಷ್ಟೆಲ್ಲ ಕಡೆ ಸಿಗ್ನಲ್ ಮಾಡಿದ್ದಾರೆ. ಈಗ ಈ ಚಾನಲ್ ಕ್ಯಾಮ್ರಾ ಹಾಕ್ತಾ ಇದ್ದಾರೆ. ಹೊರಗಡೆ ಆಕ್ಸಿಡೆಂಟ್ ಆದಾಗ ಯಾರೋ ಹೊಡ್ಕೊಂಡು ಹೋಗ್ಯಾರ ಅಂತಿರು. ಅದಕ್ಕೆ ದಯವಿಟ್ಟು ಅಲ್ಲೆಲ್ಲ ಕ್ಯಾಮ್ರಾ ಆಗ್ತಾ ಇದೆ, ನೀವು ಸಿಗ್ನಲ್ ಜಂಪ್ ಮಾಡಬೇಡ್ರಿ. ಮಕ್ಕಳು ಮೂರು ಮೂರು ಮಂದಿ ಹೋಗ್ತಾ ಇದ್ದಾರ, ಮೊಬೈಲ್ನಾಗ ಹೋಗ್ತಾ ಇದ್ದಾರ. ದಯವಿಟ್ಟು ಮಕ್ಕಳಿಗೆ ಮನ್ಯಾಗ ಒಂದು ತಿಳಿಸಿ ಮಾಡಿ ಹೇಳಿ, ಯಾವುದೇ ರೀತಿ ತಪ್ಪು ಮಾಡಬೇಡಪ್ಪ, ನೋಡು ಗಾಡಿ ಮನೇಲಿ ಕೀಲಿ ಒಯ್ಬೇಡ್ರಿ ಅಂತ ಹೇಳಿ ಸ್ವಲ್ಪ ತಿಳಿಸಿ ಮಕ್ಕಳಿಗೆ ಕಳಿಸ್ರಿ. ಆದ್ರೆ ನೀವು ಮನೇಲಿ ಕೀಲಿ ಇಟ್ಟು ಹೋಗ್ತೀರಿ, ಆ ಮಕ್ಕಳು ತೊಗೊಂಡು ಇಲ್ಲಿ ಮೂರು ಮೂರು ಜನ ಹುಡುಗರು ಹಾಯ್ ಹಾಯ್ ಬಾಯ್ ಬಾಯ್ ಮಾಡ್ತಿರ್ತಾರೆ. ದಯವಿಟ್ಟು ಆ ಮಕ್ಕಳ ಸ್ವಲ್ಪ ವರ್ತನೆನೂ ಬೇರೆ ಮಾಡ್ತಾ ಇದ್ದಾರ. ದೋಸ್ತನದು ಅವ್ರೇನು ಮಾಡ್ಬೇಕಂತ ಮಾಡಲ್ಲ, ದೋಸ್ತರು ಹುಡುಗರು ಕಲ್ತಾರಂದ್ರೆ ಆ ಥರ ಕೇಳ್ತಾರ. ದಯವಿಟ್ಟು ಮತ್ತೆ 21 ದಿನ ಒಳಗಾಗಿ ಹುಡುಗರು ಏನು ಗಾಡಿ ನಡೆಸಲಿಕ್ಕೆ ಕರಾರು ಇಲ್ಲೋ, 30,000 ರೂಪಾಯಿ ಜುಲ್ಮಾನ, 3 ವರ್ಷ ಜೈಲಿದೆ. ತಂದೆ ಆಗಲಿ ತಾಯಿ ಆಗಲಿ ಯಾರೇ ಕೊಟ್ರ. ಅದಕ್ಕೆ ದಯವಿಟ್ಟು ಆ ಆಸ್ಪದ ಬೇರೆ ಕಡೆ ಮಾಡ್ಯಾರ, ನಾವ್ ಇಲ್ಲಿ ಮಾಡಿದ್ರೆ ಏನಾಗ್ತದ, ಮಕ್ಕಳ ಭವಿಷ್ಯ ಹಾಳಾಗ್ತದ. ಅವ ನಾಳೆಗೆ ರೌಡಿಜಮ್ ಆಗ್ತಾನ, ಕಳ್ತನದಾಗ ಆಗ್ತಾನ, ರಾಬ್ರಿದಾಗ ಆಗ್ತಾನ, ಬೇರೆ ದೋಸ್ತರದ್ದು ಕೆಟ್ಟ ಚಟಕ ಬಲಿ ಆಗ್ತಾನ ಅಂತೇಳಿ ನಾವಿಲ್ಲಿ ಗುಲ್ಬರ್ಗದ ಕಮಿಷನರ್ ಸಾಬ್ರು, ನಮ್ಮ ಕಮಿಷನರ್ ಸಾಬ್ರು ದೊಡ್ಡ ಮನಸ್ಸು ಮಾಡಿ ತಂದೆ ತಾಯಿಗೆ ಮತ್ತು ತಾಯಂದ್ರಿಗೆ ಕರೆದು ತಿಳುವಳಿಕೆ ಹೇಳಿ ನಿಮ್ಮ ಮಕ್ಕಳಿಗೆ ಗಾಡಿ ಕೊಡಬೇಡ್ರಿ ಅಂತ ಆಲ್ರೆಡಿ ಅವೇರ್ನೆಸ್ ಮಾಡಿದಾರ ಅವ್ರು. ಈಗ ಮತ್ತು ಮೊನ್ನೆ ಹೆಲ್ಮೆಟ್ ಮಾಡಿದಾರ. ದಯವಿಟ್ಟು ಎಲ್ಲರೂ ಹೆಲ್ಮೆಟ್ ಧರಿಸ್ರಿ, ಸಿಗ್ನಲ್ ಜಂಪ್ ಮಾಡಬೇಡ್ರಿ, ಪ್ರತಿಯೊಂದು ಡಾಕ್ಯುಮೆಂಟ್ ಇಟ್ಕೋರಿ. ನನಗೆ ವೇದಿಕೆ ಮೇಲೆ ಆಸನರಾದ ಗುರು ಹಿರಿಯರು ಮತ್ತು ಸಿದ್ದು ತಮ್ಮ ಏನು ನನಗೆ ಮಾತಾಡೋಕೆ ನಾಲ್ಕು ಅವಕಾಶ ಕೊಟ್ಟಾರ. ಜೈ ಹಿಂದ್, ಜೈ ಕರ್ನಾಟಕ.